ಸನ್ 2025-26ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಗೋಸ್ಕರ ಕೂಡಿದ್ದೀವಿ. ಇವತ್ತಿನ ಗ್ರಾಮ ಸಭೆಯನ್ನ ಅಧ್ಯಕ್ಷತೆ ವಹಿಸಿದ ವಿಜಯ ಪಾಲ್ಗೊಳ್ಳುತ್ತೇನೆ. ತಾಲೂಕಾ CPM ಆದಂತಹ ಶಿವಮೊಗ್ಗ ಪಾಟೀಲ್ ಕೂಡ ಪಾಲ್ಗೊಳ್ಳುತ್ತಾರೆ. ಹಾಗೂ ಶ್ರೀಕಾಂತ್ ಇವತ್ತಿನ ನೀವು ಸೇರಿದಂತಹ ಸ್ಥಾನಿಕ ಬಂಧುಗಳಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಅವರು ಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ದಿನ ನಾವು ಚರ್ಚಿಸ್ತಕ್ಕ ವಿಷಯಗಳೇನೆಂದರೆ, ಈ ಸನ್ 2024-25ನೇ ಸಾಲಿನೊಳಗೆ ಏನ ಕೆಲಸ ಮಾಡಿರಲ್ಲ, ಉದ್ಯೋಗ ಖಾತ್ರಿ ಅಥವಾ ಆ ವಿಷಯ ಕುರಿತು ಚರ್ಚಿಸುವುದು. ಹಿಂದಿನ ಸಾಮಾಜಿಕ ಪರಿಶೋಧನಾ ವರದಿಯಲ್ಲಿ ಕಂಡುಬಂದ ಅಂಶಗಳ ಬಗ್ಗೆ ಕೈಗೊಂಡ ಅನುಪಾಲನಾ ಕ್ರಮಗಳನ್ನು ಓದಿ ಹೇಳುವುದು ಹಾಗೂ ಸನ್ 2024-25ನೇ ಸಾಲಿನಲ್ಲಿ ಕೈಗೊಂಡ ಕಾಮಗಾರಿಗಳ ಖರ್ಚು ವೆಚ್ಚಗಳನ್ನು ಓದಿ ಹೇಳುವುದು. ಯೋಜನೆ ಪ್ರಸ್ತುತ ಸಾಮಾಜಿಕ ಪರಿಶೋಧನಾ ವರದಿ ಸಭೆಯಲ್ಲಿ ಸಲ್ಲಿಸುವುದು. ಹಿಂದಿನ ಹಣಕಾಸು 1/4/2024ರಿಂದ 31/3/2025ರ ಅವಧಿಯಲ್ಲಿ ಮಾಡಲಾದ ಖರ್ಚು ವೆಚ್ಚಗಳನ್ನು ಓದಿ ಹೇಳುವುದು ಹಾಗೂ ಸನ್ 2020-21ರಿಂದ 24-25 ಸಾಲಿನಲ್ಲಿ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ರಾಜ್ಯ ಹಣಕಾಸು ಅನುದಾನ ಕಾಮಗಾರಿಗಳ ಖರ್ಚಿನ ವಿವರ ಓದಿ ಹೇಳುವುದು ಮತ್ತು ವರದಿಯನ್ನು ಮಂಡನೆ ಮಾಡುವುದು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹಾಗೂ 15ನೇ ಮೀಸಲಾತಿ ಯೋಜನೆಯಲ್ಲಿ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದ ಕುಂದುಕೊರತೆ ಮತ್ತು ಅಹವಾಲು ಸ್ವೀಕರಿಸುವುದು ಮತ್ತು ಇನ್ನಿತರ ಏನಾದರೂ ವಿಷಯಗಳಿದ್ರೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರ ವಿಷಯ ಕುರಿತು ಚರ್ಚಿಸುವುದು. ಈ ಮುಂದಿನ ವಿಷಯಗಳ ಬಗ್ಗೆ ನಿಮ್ಮ ತಾಲೂಕಾ TPM sir ಏನಿದ್ರು ವಿಸ್ತೃತವಾದ ಮಾಹಿತಿಯನ್ನು ನೀಡ್ತಾರೆ. ಹಾ.
ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಆಯೋಗದ ಅನುದಾನದ ಒಂದು ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಗ್ರಾಮ ಪಂಚಾಯತಿ ಒಂದು ಗ್ರಾಮ ಸಭೆಗೆ ನೋಡಲ್ ಅಧಿಕಾರಿಗಳು ಆಗಮಿಸಬೇಕಾಗಿತ್ತು. ಅವರೊಂದು ಕಾರಣಾಂತರಗಳಿಂದ ಆಗಮಿಸಕ್ಕಾಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ತಮ್ಮಲ್ಲಿಯೇ ಒಬ್ರು ಯಾರಾದ್ರೂ ಈ ಒಂದು ಸಭೆಗೆ ಅಧ್ಯಕ್ಷತೆಯನ್ನ ಮಾಡಿಕೊಡ್ಬೇಕು. ನೀವು ಒಬ್ರು ಯಾರಾದ್ರೂ ಗ್ರಾಮಸ್ಥರಲ್ಲಿ ಹಿರಿಯರ್ನ ಯಾರೋ ಒಬ್ರು ಹಿರಿಯರ್ ನೋಡ್ರಿ, ನಿಮ್ಮಲ್ಲೇ ಕೂಲಿ ಕಾರ್ಮಿಕರಲ್ಲಿ ಒಬ್ರು ಈ ಒಂದು ಸಭೆ ಅಧ್ಯಕ್ಷತೆ ನೀವು ತಗೋಬೇಕು. ಕಳ್ಸ್ರಿ ಯಾರಾದ್ರೂ ಒಬ್ರು ಬಂದ್ರೆ. ಇಬ್ರನ್ನ ಯಾಕೆ ಮಾಡಿದಪ್ಪ ಅಂತಂದ್ರ ನಿಮ್ಮ ಕೂಲಿ ಕಾರ್ಮಿಕರು ಅಂದ್ರ ಸಾಮಾಜಿಕ ಪರಿಸ್ಥಿತಿ ಅಂದ್ರೆ ಇದೆ, ಸಾಮಾಜಿಕ ಒಂದ ಒಳಗೊಳ್ಳಿಕೆ ಮುಖಾಂತರ ನಾವೇನ್ ಪರಿಶೀಲನೆ ಮಾಡ್ತಾ ಇದೀವಿ. ಅದ ಕಾರಣಕ್ಕಾಗಿ ನಿಮ್ಮ ಒಂದು ಸಮುದಾಯದಲ್ಲಿ ಒಬ್ಬರನ್ನ ಈ ಒಂದು ಸಭೆಗೆ ಅಧ್ಯಕ್ಷತೆ ಮಾಡ್ಲಾಗಿದೆ. ಅವರು ನೋಡಲ್ ಆಫೀಸರ್ ಅಂತ ನೇಮಕ ಮಾಡ್ತಾರ. ಅವ್ರು ಯಾರು ಬಂದ್ರೆ ಅದ್ ಸಮಸ್ಯೆ ಇಲ್ಲ, ಅವ್ರು ಬರ್ಬೇಕಂದ್ರೆ ನೇಮಕ ಒಬ್ರು ಮಾಡ್ಬೇಕಾಗ್ತದ. ಓಕೆ, ಇವತ್ತಿನ ಈ ಒಂದು ಗ್ರಾಮ ಸಭೆಯ ತಮ್ಮೆಲ್ಲರ ಒಂದು ಒಪ್ಪಿಗೆ ಮೇರೆಗೆ ಜೈದಾಬಿ ಇಮಾಮ್ ಸಾಹೇಬ್ ಚಡಿದಾರ್ ಇವರನ್ನ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನ ವಹಿಸಲಾಗಿದೆ. ಈ ಒಂದು ಸಭೆಯಲ್ಲಿ ಆಸೀನರಾದಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರೇ, ಅದೇ ರೀತಿಯಾಗಿ ಈ ಒಂದು ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯ ಮುಖ್ಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಈ ಒಂದು ಊರಿನ ಕೂಲಿ ಕಾರ್ಮಿಕರೇ ಮತ್ತು ಗ್ರಾಮಸ್ಥರೇ, ಈಗ ಮೊಟ್ಟ ಮೊದಲನೇದಾಗಿ ಸಾಮಾಜಿಕ ಪರಿಶೋಧನೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಪ್ರತಿ ವರ್ಷಕ್ಕೊಮ್ಮೆ ನಾವು ಮಾಡ್ತಾ ಬಂದಿದೀವಿ, ನಿಮ್ಗೂ ಗೊತ್ತಿರ್ಬೋದು ಯಾವಾಗ ಮಾಡ್ತೀವಿ ಅಂದ್ರ ಹೋದ ವರ್ಷದನ್ನ ಈ ವರ್ಷ ಸಾಮಾಜಿಕ ಪರಿಶೋಧನೆ ಮಾಡ್ತಿದ್ರು. ಅಂದ್ರ ಕಳೆದ ವರ್ಷದ 24-25ನೇ ಸಾಲಿಂದ ಏನೇನ ಖರ್ಚು ವೆಚ್ಚ ಆಗ್ಯದ ಆ ಒಂದು ಖರ್ಚು ವೆಚ್ಚ ಒಂದು ಕಡತ ಪರಿಶೀಲನೆ ಆಗಿರ್ಬೋದು, ಕಾಮಗಾರಿ ಸ್ಥಳ ಪರಿಶೀಲನೆ ಅಥವಾ ಕೂಲಿ ಕಾರ್ಮಿಕರ ಮನೆ ಭೇಟಿ ಕೂಡ ಮಾಡ್ತೀವಿ.
ಈ ಕುರಿತಾಗಿ ಒಂದು 5 ದಿನಗಳ ಕಾಲ ನಾವು ಸಾಮಾಜಿಕ ಪರಿಶೋಧನೆಯನ್ನ ಹಮ್ಮಿಕೊಂಡಿರ್ತೀವಿ. ಕೊನೆಯದಾಗಿ ಒಂದು ಗ್ರಾಮ ಸಭೆ ಮುಖಾಂತರ ಆ ಒಂದು ನಮ್ಮ ವರದಿಯನ್ನ ನಿಮ್ಗೆ ಮಂಡನೆ ಮಾಡಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಳೆದ ವರ್ಷ 24-25 ಸಾಲಿನಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಒಟ್ಟಾರೆಯಾಗಿ 26 ಕಾಮಗಾರಿಗಳಿಗೆ ಹಣ ಪಾವತಿಯಾಗಿದೆ ಹೋದ ವರ್ಷ. ಅದರಲ್ಲಿ ಸಮುದಾಯ ಕಾಮಗಾರಿಗಳು ಗ್ರಾಮ ಪಂಚಾಯತಿಯಿಂದ 13 ಒಂದು ಸಮುದಾಯ ಕಾಮಗಾರಿಗಳಿಗೆ ಹಣ ಪಾವತಿ ಆಗ್ಯದ, ಒಂದು ದನಗಳ ಶೆಡ್ ನಿರ್ಮಾಣ ಕಾಮಗಾರಿಗೆ ಹಣ ಪಾವತಿ ಆಗ್ಯದ, 9 ವಸತಿ ಮನೆ ನಿರ್ಮಾಣ ಕಾಮಗಾರಿಗಳಿಗೆ ಹಣ ಪಾವತಿ ಆಗಿದೆ, 2 ತೋಟಗಾರಿಕೆ ಇಲಾಖೆ, ತೋಟಗಾರಿಕೆ ಇಲಾಖೆಯಿಂದ 2 ಒಂದು ವೈಯಕ್ತಿಕ ಕಾಮಗಾರಿ ಅನುಷ್ಠಾನ ಆಗಿರುವ, PRD ಇಲಾಖೆಯಿಂದ ಕೂಡ ಒಂದು ಕಾಮಗಾರಿ ಅನುಷ್ಠಾನ ಆಗಿದೆ. ಒಟ್ಟಾರೆ 26 ಕಾಮಗಾರಿಗಳಿಗೆ ಇಲ್ಲಿ ಹಣ ಪಾವತಿ ಆಗಿದಾವ. ಯಾವ್ಯಾವ ನೋಡ್ಬೇಕಂದ್ರ ಮೊದಲನೇದಾಗಿ ಹಳೆ ಬಿಡಗನಹಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ಆವರಣ ಗೋಡೆ ನಿರ್ಮಾಣ ಮಾಡುವುದು, ಇದಕ್ಕ ಒಟ್ಟಾರೆ 84,950 ರೂಪಾಯಿ ಹೋದ ವರ್ಷ ಖರ್ಚಾಗ್ಯದ. ಅದೇ ರೀತಿಯಾಗಿ ಹೆಡ್ಕಲ್ ಡ್ಯಾಮ್ ಹಿನ್ನೀರಿನ ಹರಾಜಿನಲ್ಲಿ ಮುಂಗಡ ಕುಣಿ ತೋಡುವುದು. ಮಾತಾಡಬೇಡ್ರಿ, ಏನ್ರ ಸಮಸ್ಯೆ ಇದ್ರೆ ನಿಮ್ಗೆ ಎಂತ ಟೈಮ್ ಕೊಡ್ತಾರೆ ನಿಮ್ಗೆ ಹೇಳಕ, ಈಗ ಮಾತಾಡ್ಬೇಡ್ರಿ ನೀವು. ಆ ಹಿಡಕಲ್ ಡ್ಯಾಮ್ ಹಿನ್ನೀರಿನ ಸರಕಿನಲ್ಲಿ 227 ವರ್ಗದ ಭಾಗ 2 3,67,632. ಇನ್ನ ಬಡಕುಂದ್ರಿ ಗ್ರಾಮದ ತೋಟಗಾರಿಕಾ ಸಂಶೋಧನಾ ಕೇಂದ್ರ ಆವರಣದಲ್ಲಿ ಸಸಿ ನೆಡಲು ಮುಂಗಡ ಕುಣಿ ತೋಡುವುದು 1,93,353 ರೂಪಾಯಿ. ಬಡಕುಂದ್ರಿ ಗ್ರಾಮದ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಗೇಟ್ನಿಂದ ಸರ್ವೆ ನಂಬರ್ 14ರವರೆಗೆ ರಸ್ತೆ ಬದಿ ಕಚ್ಚಾ ಚರಂಡಿ ನಿರ್ಮಾಣ ಮಾಡುವುದು 8,95,451. ಬಡಕುಂದ್ರಿ ಗ್ರಾಮದ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಗೇಟ್ನಿಂದ ಸರ್ವೆ ನಂಬರ್ 15ರವರೆಗೆ ಕಚ್ಚಾ ರಸ್ತೆ ಬದಿ ಕಚ್ಚಾ ಚರಂಡಿ ನಿರ್ಮಾಣ 8,75,333. ಹಿಡಕಲ್ ಜಲಾಶಯದ ಮುಖ್ಯ ರಸ್ತೆಯಿಂದ MI tank ವರೆಗಿನ ರಸ್ತೆಯ ಎರಡು ಬದಿ ಕಚ್ಚಾ ಚರಂಡಿ ನಿರ್ಮಾಣ 9,39,192. ಜಲಾಶಯದಲ್ಲಿರುವ ಸಾಮಾಜಿಕ ಅರಣ್ಯ ಇಲಾಖೆಯ ಕಚೇರಿಯಿಂದ ಕರೆಮ್ಮನ ಗುಡಿವರೆಗೆ ರಸ್ತೆಯ ಎರಡು ಬದಿ ಕಚ್ಚಾ ಚರಂಡಿ ನಿರ್ಮಾಣ 2,69,953. ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಸರ್ವೆ ನಂಬರ್ 14ರಲ್ಲಿ ಭೂಮಿ ಪಶ್ಚಿಮ ದಿಕ್ಕಿನಲ್ಲಿ ಭೂ ಅಭಿವೃದ್ಧಿ ಮಾಡುವುದು. ಜಲಾಶಯದ ಎಡಭಾಗದ ಮಾವಿನ ತೋಟದಲ್ಲಿ ಹೊಸ ಕೆರೆ ನಿರ್ಮಾಣ ಮಾಡುವುದು ಭಾಗ 2 33,53,688. ಹಿಡಕಲ್ ಜಲಾಶಯದ ಅದೇ ವರ್ಗದ್ದು ಭಾಗ 3 2,01,659. ಹಿಡಕಲ್ ಜಲಾಶಯದ ಅದೇ ವರ್ಗದ್ದು ಭಾಗ 4 5,23,084. ಒಟ್ಟಾರೆಗೆ 13 ಒಂದು ಸಮುದಾಯ ಕಾಮಗಾರಿಗಳನ್ನ ನೀವು ಮಾಡಿದಿರಿ. ಇಲ್ಲಿ ಹೆಚ್ಚಾನೆಚ್ಚು ನೋಡಿದ್ರೆ ನೀವೆಲ್ಲ ಹೊರಗಿನ ವರ್ಗ ಅವರೆಲ್ಲ.
ನೆಕ್ಸ್ಟ್ ವೈಯಕ್ತಿಕ ದನಗಳ ಶೆಡ್ ನಿರ್ಮಾಣ ಒಂದು ಕಾಮಗಾರಿ ಆಗ್ಯದ. ಯಾವ್ದಪ್ಪ ಅಂತಂದ್ರೆ ಯಮಕನಮರಡಿ ಗ್ರಾಮದ ಕೆಂಪಣ್ಣ ಯಾದವಾಡಿ ಇವರ ಜಾನುವಾರು ಶೆಡ್ ನಿರ್ಮಾಣ. ಹೌದ್ರಿ, ಇದೊಂದು ದನಗಳ ಶೆಡ್ ನಿರ್ಮಾಣ ವೈಯಕ್ತಿಕ ಕಾಮಗಾರಿ ಆಗ್ಯದ. ಇನ್ನ ವೈಯಕ್ತಿಕ ಮನೆ ನಿರ್ಮಾಣ ಕಾಮಗಾರಿಗಳು, ಈಗ ನೀವು ಏನು ಸ್ಟೇಟ್ ಗೌರ್ಮೆಂಟ್ ಆಯ್ತು, ಗೌರ್ಮೆಂಟ್ ಆಯ್ತು, ಬಸವ ವಸತಿ ಯೋಜನೆ, ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಇಂಥವೇನು ಮನಿಗಳು ಸ್ಯಾಂಕ್ಷನ್ ಆಗ್ತಾವ ನಿಮ್ಗ. ಅಂತ ಮನಿಗಳು ಯಾರು ಕಟ್ಕೋತಿರ್ತಿರಲ್ಲ ಫಲಾನುಭವಿ, ಅಂತ ಫಲಾನುಭವಿಗೆ ಒಂದ್ 90 ಮಾನವ ದಿನಗಳು ಅವ್ರ ಜಾಬ್ ಕಾರ್ಡಿಗೆ 90 ಮಾನವ ದಿನಗಳು ಒಂದು NMR ಮುಖಾಂತರ ಹಣ ಪಾವತಿ ಆಗಿರ್ತವ. ಅಂತ ಒಂದು 9 ಕಾಮಗಾರಿಗಳಿಗೆ ಮನೆ ನಿರ್ಮಾಣ ಕಾಮಗಾರಿಗಳಿಗೆ ಹಣ ಪಾವತಿ ಆಗ್ಯದ. ಅವು ಯಾವಪ್ಪ ಅಂತಂದ್ರ ಹಳೆ ಗುಡಗಟ್ಟಿ ಗ್ರಾಮದ ಅವಕ್ಕ ರಮೇಶ್ ಮಾದರ್ ಇವರ ಮನೆ ನಿರ್ಮಾಣ, ಯಮಕನಮರಡಿ ಗ್ರಾಮದ ಮಂಗಲ್ ಬಾಬು ಗುರವ್ ಇವರ ಮನೆ ನಿರ್ಮಾಣ, ಯಮಕನಮರಡಿ ಗ್ರಾಮದ ಭೀಮವ್ವ ಪಾತ್ರೋಟ್ ಇವರ ಮನೆ ನಿರ್ಮಾಣ, ಯಮಕನಮರಡಿ ಗ್ರಾಮದ ಯಲ್ಲವ್ವ ಕೋಳಿ ಇವರ ಮನೆ ನಿರ್ಮಾಣ, ಯಮಕನಮರಡಿ ಗ್ರಾಮದ ಲಗ್ಮವ್ವ ಗುಂಡ್ಲಿ ಇವರ ಮನೆ ನಿರ್ಮಾಣ, ಹಳೆ ಗುಡಗನಟ್ಟಿ ಗ್ರಾಮದ ಲಕ್ಷ್ಮೀ ಮಾರುತಿ ದಾರಿ ಇವರ ಮನೆ ನಿರ್ಮಾಣ, ಹಳೆ ಗುಡಗನಟ್ಟಿ ಗ್ರಾಮದ ಗೋಪಾಲ್ ರಂಗ ಚಿನ್ನಿ ಇವರ ಹಳೆ ಮನೆ ನಿರ್ಮಾಣ, ಹಳೆ ಗುಡಗನಟ್ಟಿ ಗ್ರಾಮದ ಶೋಭಾ ಬ್ರಹ್ಮ ಚಿನ್ನಿ ಇವರ ಮನೆ ನಿರ್ಮಾಣ, ಯಮಕನಮರಡಿ ಗ್ರಾಮದ ಗೀತಾ ಈರಪ್ಪ ನಿರ್ಮಟ್ಟಿ ಇವರ ವಸತಿ ಗೃಹ ನಿರ್ಮಾಣ. ಒಟ್ಟಾರೆಯಾಗಿ ಒಂದು 9 ಒಂದು ವಸತಿ ಮನೆ ನಿರ್ಮಾಣ ಕಾಮಗಾರಿಗಳಿಗೆ ಹಣ ಪಾವತಿ ಆಗಿದಾವ. ಗೊತ್ತಾಯ್ತಲ್ರಿ ಹೆಂಗ ಅನ್ನೋದು ವಸತಿ ಮನೆ ನಿರ್ಮಾಣ ಕಾಮಗಾರಿ? ನಿಮ್ದೇನ್ ಅನುದಾನ ಬರ್ತಾ ಇರ್ತಲ್ಲ, ಆ ಅನುದಾನ ಹೊರತುಪಡಿಸಿದು ನರೇಗಾದಲ್ಲಿ 90 ಮಾನವ ದಿನಗಳದ್ದು.
ಕೇಳ್ತಾನೆ ಬೇರೆ ಕೇಳ.
ಈ ವರ್ಕ್ ಬಗ್ಗೆ ಏನಾಯ್ತಂತ ಈಗ ಓದಿ ಏನ್ ಅದ್ರ ಬಗ್ಗೆ ಇದ್ರೆ ಏನ್ ಕೇಳ ನಡಿ. ಹಾ, ಮನಿದ್ ನಾವು ಮನಿದ್ ಎಡಿಟ್ ಮಾಡಂಗಿಲ್ರಿ ಈಗ. ನರೇಗಾದ ಎಡಿಟ್ ಮಾಡತ್ತಾವ ಮನಿದ. ಹಾ, ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ.
ಸರ್, ಒಂದ್ ಸೇವ್ ಮಾಡ್ತಾರೆ ಈಗ ವಿಠಲ್ ಅವ್ರು ಏನು ಹೆಂಗ ಕೆಲಸ 15 ಜನ ಕಾಲು 15 ಜನ ಒಳಗೆ ಅಳವಡಿಸ್ಕೊಂಡೈತಿ. ಗೊತ್ತೈತಿ ಮಾಡಿಕೊಡ್ತೀವಿ. ಈಗಾಗಲೇ ಅವ್ರು ಸಾಕಷ್ಟು ಆದ್ರೆ ಇನ್ ಮುಂದೆ ಅವ್ರು ಪ್ರಯತ್ನ ಮಾಡ್ತಾರೆ ಜಲ್ದಿ ಮಾಡೋರು. ಈಗಾಗಲೇ ಪ್ಲಾನ್ ಐತ್ರಿ ಅವ್ರು. ನೀವೆಲ್ಲ ಅನ್ಕೋಬೋದು ಅವ್ರು ಏನ್ ಮಾಡಿ ನೀರೇ ಕೊಟ್ಟಿಲ್ಲ ಅಂತ ನೀರ್ ಅದು ಎಕ್ಸಾಮ್ ಪ್ಲಾನ್ ಮೇಲೆ ಇರೋದ್ರಿಂದ ಕೆಲಸ ಮಾಡಕ್ ಸ್ವಲ್ಪ ಲೇಟ್ ಆಗ್ತದೆ. ಸಿಗ್ತಾ ಹೋಗ್ತಾರೆ.